ನಮಸ್ಕಾರ ಫ್ರೆಂಡ್ಸ್, ಈಗ ಸೀಮೆ ಬದನೆಕಾಯಿ ಸಾಗು ಮಾಡುವುದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇಲ್ಲಿ 3 ಸೀಮೆ ಬದನೆಕಾಯಿ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಡಲೆ, ಸ್ವಲ್ಪ ಅರಿಶಿನ ಪುಡಿ, ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಶುಂಠಿ, ಧನಿಯಾ, ಜೀರಿಗೆ ಇದಿಷ್ಟು ರುಬ್ಕೋಬೇಕು. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ ಇದಿಷ್ಟು ಸೀಮೆ ಬದನೆಕಾಯಿಗೆ ಬೇಕಾಗಿರುವಂಥ ಐಟಮ್ಸು. ಈಗ ನೋಡಿ, ಒಂದೊಂದಾಗಿ ಹಾಕೋತೀನಿ. ಇದಕ್ಕೆ ಫಸ್ಟು ಕರಿಬೇವು ಹಾಕೋತಾ ಇದ್ದೀನಿ, ಶುಂಠಿ, 6ರಿಂದ 8 ಹಸಿಮೆಣಸಿಕಾಯಿ, ಒಂದು 4 ಒಣಮೆಣಸಿನ್ಕಾಯಿ, ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು 50 ಗ್ರಾಮ್ನಷ್ಟು ಕಡಲೆ, ಸ್ವಲ್ಪ ಧನಿಯಾ, ಒಂದು ಸ್ವಲ್ಪ ಜೀರಿಗೆ. ಇದಿಷ್ಟನ್ನು ಹಾಕಿ ಈಗ ಪುಡಿ ಮಾಡ್ಕೊಂಡ್ ಬರ್ತೀನಿ. ನೋಡಿ, ಇವಾಗ ನಾನು ರುಬ್ಕೊಂಬಂದಿದ್ದೀನಿ. ಇಷ್ಟು ಪೌಡ್ರ್ ಆದ್ರೆ ಸಾಕು. ಇದಕ್ಕೆ ನಾನು ಅರ್ಧ ಬಟ್ಲು ತೆಂಗಿನಕಾಯಿ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಹಾಕೊಂಡು ಇದಕ್ಕೆ ನೀರು ಸೇರಿಸಿ ರುಬ್ಕೊಂಡು ಬರ್ತೀನಿ. ಈಗ ಸ್ಟವ್ ಹಚ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕೋತಿದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡು ಎಣ್ಣೆ ಸ್ವಲ್ಪ ಕಾಯಬೇಕು. ಚಮಚ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಆದ್ಮೇಲೆ ಅರ್ಧ ಚಮಚ ಜೀರಿಗೆ, ಇದೆರಡು ಸ್ವಲ್ಪ ಚಟಪಟ ಅಂತ ಸಿಡೀನಿ. ಇದಕ್ಕೆ ನಾನು ಈರುಳ್ಳಿ ಸೇರ್ಸ್ಕೊತಾನೆ, ಎರಡೇ ಎರಡು ಈರುಳ್ಳಿ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಬಾಡಿದ್ಮೇಲೆ ಇದಕ್ಕೆ ಟೊಮೊಟೊ ಹಾಕೋಬೇಕು. ಸ್ವಲ್ಪ ಬಾಡ್ಲಿ ಇದು. ಒಂದೇ ಒಂದು ಸ್ವಲ್ಪ MTR ಇಂಗು, ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು ಚೆನ್ನಾಗಿ. ಈಗ ನಾನು ಹೆಚ್ಚಿಟ್ಕೊಂಡಿರುವಂತ ಸೀಮೆ ಬದನೆಕಾಯಿನ ಇದರೊಳಗಡೆ ಹಾಕ್ತಾ ಇದ್ದೀನಿ.
ಸ್ವಲ್ಪ ಇದು ಬಾಡ್ಬೇಕು. ಇದೊಂದು 5 ನಿಮಿಷ ಬಾಡ್ಲಿ. ಆಮೇಲೆ ಅದಕ್ಕೆ ಖಾರ ಸೇರಿಸ್ಕೊತೀನಿ. ಈಗ ನೋಡಿ, ಎಲ್ಲ ಬೆಂದಿದೆ ಇದು ಕುಕ್ಕರ್ದಾಗ. ಈಗ ಇದಕ್ಕೆ ನಾನು ರುಬ್ಬಿರುವಂತ ಖಾರ ಸೇರಿಸ್ಕೊತಾ ಇದ್ದೀನಿ. ಹಸಿ ಮೆಣಸಿಕಾಯಿ ಬೇಕಾದ್ರೂ ರುಬ್ಬಕ್ಕೆ ಹಾಕೋಬಹುದು, ಒಣಮೆಣಸಿಕಾಯಿ ಬೇಕಾದ್ರೂ ಹಾಕೋಬಹುದು. ಹಸಿ ಮೆಣಸಿಕಾಯಿ ಅಥವಾ ಒಣಮೆಣಸಿಕಾಯಿ ಯಾವ್ದು ಬೇಕಾದ್ರೂ ನೀವು ಖಾರಕ್ಕೆ ರುಬ್ಬೋದಕ್ಕೆ ಹಾಕೋಬಹುದು. ನಾನು ಹಸಿ ಮೆಣಸಿಕಾಯಿ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. 2 ನಿಮಿಷ ಇದು ಒಂದ್ ಸ್ವಲ್ಪ ಚೆನ್ನಾಗಿ ಖಾರ ಇದು ಎಲ್ಲ ಒಂದ್ ಸ್ವಲ್ಪ ಇದಾಗ್ಲಿ. ಆಮೇಲೆ ಅದಕ್ಕೆ ನೀರ್ ಹಾಕಿ ಉಪ್ಪು ಹಾಕಿ ಇದ್ ಮಾಡ್ತೀನಿ. ಈಗ ನೋಡಿ, ಎಲ್ಲ ಬೆಂದೈತೆ. ಈಗ ಎಷ್ಟು ನಮ್ಗೆ ಎಷ್ಟು ಇದು ಬೇಕೋ ಸಾಗು ಅಷ್ಟಕ್ಕೆ ನೀರ್ ಹಾಕೋತಾ ಇದ್ದೀನಿ. ಈಗ ನಾವು ಇದಕ್ಕೆ ಸ್ವಲ್ಪ ಬೆಂದಿರೋ ಅವರೆಕಾಳನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಅವರೆಕಾಳು ಹಾಕೋಬೋದು, ಬಟಾಣಿ ಹಾಕ್ಬೋದು, ನಿಮಗ್ ಬೇಕು ಅಂದ್ರೆ ತುಗರಿಕಾಯಿನೂ ಹಾಕೋಬೋದು. ಇದಿಷ್ಟು ಹಾಕಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಒಂದೆರಡು ವಿಷಲ್ ಬಂದು ಸಾಗು ರೆಡಿ ಆಗುತ್ತೆ. ಈಗ ನಾನು ಇದಕ್ಕೆ ಅವರೆಕಾಳನ್ನ ಸ್ವಲ್ಪ ಬೇಯಿಸಿ ಹಾಕಿದ್ದೀನಿ. ನೀವು ಬಟಾಣಿ ಬೇಕಾದ್ರೂ ಬೇಯಿಸ್ಕೋಬೋದು, ತೊಗರಿಕಾಯಿ ಬೇಕಾದ್ರೂ ಬೇಯಿಸಿ ಹಾಕ್ಬೋದು. ಈಗ ಇದೆಲ್ಲ ಇದಾಗೈತೆ. ಇದನ್ನ ಒಂದೆರಡು ವಿಷಲ್ ಮಡಗಿಸ್ಕೋತೀನಿ. ಈಗ ನೋಡಿ, ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. 2 ವಿಷಲ್ ಬಂದ್ರೆ ಸಾಗು ರೆಡಿ ಆಯ್ತು. ನೋಡಿ, ಈಗ ಸಾಗು ರೆಡಿ ಆಗಿದೆ. ಈಗ ಸರ್ವ್ ಮಾಡ್ತಾ ಇದ್ದೀನಿ.
ಚಪಾತಿ ಹಾಕಿ.
ಚಪಾತಿಗೆ.
ನಮ್ಮ ಮಗ ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳ್ತಾನೆ. ತಗೋ. ಕಡಲೆ ಜಾಸ್ತಿ ಮಾಡೋಣ.
ಸೀಮೆ ಬದನೆಕಾಯಿ ಅವರೆಕಾಯಿ ಹಾಕಿ ಗೊಜ್ಜು ಮಾಡವ್ರೆ, ಸೂಪರ್ ಆಗಿದೆ.